ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು paneer tikka recipe ಮಾಡ್ತಾ ಇರೋದು. ಇದಕ್ಕೆ ಬೇಕಾಗುವಂತಹ ಪದಾರ್ಥಗಳನ್ನು ರೆಡಿ ಮಾಡ್ಕೋಬೇಕು. ಮೊದಲನೇದಾಗಿ ನಾನು ಒಂದು ಅರ್ಧ ಕಪ್ನಷ್ಟು ಮೊಸರು ತೊಗೊಂಡಿರೋದು. ಮಾಮೂಲಿ ಯಾವ ಥರ ಮೊಸರಿದ್ರು ಓಕೆ. ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಒಂದು ಮೂರು ಟೇಬಲ್ ಸ್ಪೂನಷ್ಟು ಕಾಶ್ಮೀರ್ ಚಿಲ್ಲಿ ಪೌಡರ್ ತೊಗೊಂಡಿರೋದು. ಇದಕ್ಕೆ ನಾನು ಫುಡ್ ಕಲರ್ ಹಾಕ್ತಾಯಿಲ್ಲ, ನೀವು ಆಪ್ಷನಲ್ ಹಾಕಿದ್ರೆ ಹಾಕ್ಬೋದು. ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ತಾಯಿರೋದು. ನಾನು ಒಂದು ಅರ್ಧ ಹೋಳಿನಷ್ಟೇ ನಿಂಬೆ ಹುಳಿ ತೊಗೊಂಡಿರೋದು. ವಿನೆಗರ್ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ನಿಂಬೆ ಹುಳಿ ಹಾಕ್ರಿ, ಚೆನ್ನಾಗಿರುತ್ತೆ. ಇದು ನೆಂದರೆ ತುಂಬ ಚೆನ್ನಾಗಿರುತ್ತೆ ನಿಂಬೆ ಹುಳಿಯಿಂದ. ನೋಡಿ, ಕಲಸಾಗಿದೆ. ಇದಕ್ಕೆ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ತಾಯಿರೋದು. ಕಲಸಾಗಿದೆ. ಈಗ ನಾನು ಸ್ಪೂನ್ ಬಳಸ್ತಾ ಇಲ್ಲ, ಕೈಯಲ್ಲೇ ಕಲಿಸೋದು. ಯಾಕಂದರೆ ಕೈಯಲ್ಲಿ ಕಲಸಿದ್ರೆ ಸ್ಮೂತಾಗಿ ಕಲಸ್ಕೊಂತೀವಿ, ಇಲ್ಲಾಂದರೆ ನೀವು ಸ್ಪೂನಲ್ಲಾದರೂ ಬಳಸ್ಕೋಬೋದು. ನೋಡಿ, ನಾನು ಒಂದು ಅರ್ಧ ಕಪ್ನಷ್ಟು ಕೊತ್ತಂಬರಿ ಇತ್ತು, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಕಸ್ತೂರಿ ಮೆಂತ್ಯ ಬೇಕಾದರೆ ಆ್ಯಡ್ ಮಾಡ್ಬೋದು. ನಾನು ಒಂದು ಫಿಫ್ಟಿ ಒನ್ ಫಿಫ್ಟಿ ಗ್ರಾಮ್ನಷ್ಟು ಪನ್ನೀರ್ ತೊಗೊಂಡಿರೋದು, ಅಂದರೆ ನಾನು ಮನೆಯಲ್ಲೇ ಮಾಡಿರೋದು. ಒಂದು ಕ್ಯಾಪ್ಸಿಕಮ್ ತೊಗೊಂಡಿರೋದು, ಒಂದೆರಡು ಈರುಳ್ಳಿ ತೊಗೊಂಡಿರೋದು, ಅಂದರೆ ಕ್ಯೂಬ್ ಶೇಪಲ್ಲೇ ನಾನು ಕಟ್ ಮಾಡಿರೋದು. ಕ್ಯಾಪ್ಸಿಕಮ್ನೂ ಅಷ್ಟೇ ಅದೇ ಶೇಪಲ್ಲೇ ಕಟ್ ಮಾಡಿರೋದು, ಈರುಳ್ಳಿನೂ ಅಷ್ಟೇ ಅದೇ ಶೇಪಲ್ಲೇ ಕಟ್ ಮಾಡಿರೋದು. ಈಗ ನೋಡಿ, ಇವೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಪುಡಿ ಉಪ್ಪು ಹಾಕಿದ್ದೀನಿ. ಇದು ನೋಡಿ, ಚೆನ್ನಾಗಿ ಹಾರ್ಡಾಗಿ ಕಲಸಿದ್ರೆ ಏನು ತೊಂದರೆ ಇಲ್ಲ. ಅದೇ ಪನ್ನೀರ್ ಹಾಕಿ ಕಲಸಿದ್ರೆ ಸ್ವಲ್ಪ ಎಲ್ಲ ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿ, ಈಗ ನಾನು ಕಲಸಾಗಿದೆ. ಇದಕ್ಕೆ ನಾನು ಒನ್ ಫಿಫ್ಟಿ ಗ್ರಾಮ್ನಷ್ಟು ಪನ್ನೀರ್ ಇತ್ತಲ್ಲ, ಅದನ್ನು ಹಾಕಿಬಿಟ್ಟು ಕಲಿಸ್ಕೊತಾ ಇದ್ದೀನಿ. ಈ ಕಲಸಾದ್ಮೇಲೆ ಸ್ವಲ್ಪ ಗಟ್ಟಿ ಅನಿಸಿದರೆ ನೀವು ಬೇಕಾದ್ರೆ ಒಂದು ಸ್ವಲ್ಪ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೋಬೋದು. ನನಗೆ ಕಡಿಮೆ ಅನಿಸ್ತಾ ಇದೆ, ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಅಷ್ಟೇ ಅಷ್ಟೇ ನೀರು ಹಾಕ್ತಾಯಿದ್ದೀನಿ. ಈಗ ನೋಡಿ, ಎಲ್ಲ ಕಲಸ್ಕೊಂಡಾಗಿದೆ. ಇದಕ್ಕೆ ನಾನು ನೋಡಿ ಸ್ವಲ್ಪ ಹಾರ್ಡಾಯಿತು, ಹಾಗಾಗಿ ಒಂದು ಬ್ರೇಕ್ ಆಯ್ತು ನೋಡಿ. ಆ ಥರ ಬ್ರೇಕ್ ಆಗಬಾರ್ದು, ನೀವು ಸ್ಮೂತಾಗಿ ಕಲಿಸ್ಕೋಬೋದು. ನೋಡಿ, ಇದನ್ನು ನಾನು ಒಂದು ಗಂಟೆ ಇಲ್ಲಾಂದರೆ ಒಂದು ಮುಕ್ಕಾಲು ಗಂಟೆ ನೆನೆಸಿಡ್ಬೇಕು. ನಾನು ಒಂದು ಅರ್ಧ ಗಂಟೆ ನೆನೆಸಿಡ್ತಾ ಇದ್ದೀನಿ, ಟೈಮ್ ಇಲ್ಲ. ಹಾಗಾಗಿ ನೀವು ಟೈಮೇ ಇಲ್ಲಪ್ಪ, ಆಗ್ತಾ ಇಲ್ಲ ಅಂತಂದರೆ ಒಂದು ಹದಿನೈದು ನಿಮಿಷ ನೆನೆಟ್ರೆ ಓಕೆ, ಚೆನ್ನಾಗಿರುತ್ತೆ. ಈ ಥರ ನೆನೆಸಿಟ್ಟು ಮಾಡಿದ್ರೇ. ನೋಡಿ, ನೀವು ಬೇಗ ನೆನಿಬೇಕು ಅಂತಂದರೆ ಫ್ರಿಜ್ಜಲ್ಲಿ ಇಡ್ಬೋದು, ಇಲ್ಲ ವಿನೆಗರ್ ಹಾಕಿದರೆ ಸ್ವಲ್ಪ ಬೇಗನೆ ಆಗುತ್ತೆ. ಹಾಗಾಗಿ ಈಗ ನೆಂದಾಗಿದೆ. ನಾನು ನಿಮಗೆ ತುಂಬ ಈಸಿ ಆಗಲಿ ಅಂತೇಳಿ ನಾನು ಈ ಥರ ರೆಡಿ ರೆಸಿಪಿನ ರೆಡಿ ಮಾಡಿ ತೋರಿಸ್ತಾ ಇರೋದು. ನೋಡಿ, ವುಡನ್ ಸ್ಟಿಕ್ಕು, ಸ್ಟೀಲ್ ಸ್ಟಿಕ್ಸು ಎಲ್ಲರ ಕಡೆ ಇರಲ್ಲ. ಈಗ ಸಡನ್ನಾಗಿ ಹಳ್ಳಿ ಸೈಡ್ ಆಗಲಿ, ಎಲ್ಲಾದರೂ ಹೊರಗೆ ಸಿಟಿಯಲ್ಲಾದ್ರೂ ಸಡನ್ನಾಗಿ ಮಕ್ಳಿಗೆ ಮಾಡಿಕೊಡ್ಬೇಕಪ್ಪ, ಈ ಥರ ಚಿಕನ್ ಟಿಕ್ಕ ಆಗಲಿ ಇಲ್ಲ ಪನ್ನೀರ್ ಟಿಕ್ಕ ಆದರೂ ಮಾಡಿಕೊಡ್ಬೇಕಂದ್ರೆ ಸಿಗಲ್ಲ, ಏನು ಮಾಡ್ತೀರಾ? ಅದಕ್ಕೆ ನಾನು ಎಲ್ಲರ ಮನೆಗಳ ಮನೆಗಳ ಹತ್ರನೂ ಇರುತ್ತೆ ತೆಂಗಿನ ಮರ, ಒಣಗಿರೋ ಗೆರೆ ಇರುತ್ತಲ್ಲ, ಅದರಿಂದನೇ ನಾನು ಮಾಡಿರೋದು. ನೋಡಿ, ಪನ್ನೀರ್ ಬಂದು ಈ ಥರ ಹಾಕಬೇಕು. ನಾವು ಫಸ್ಟಿಗೆ ಹಾಕಿದ್ನಲ್ಲ ಆ ಥರ ಹಾಕಿದ್ರೇ ಎರಡು ಕಡೆ ಬೇಯ್ಸೋಕ್ಕಾಗಲ್ಲ. ನೋಡಿ, ಈ ಥರ ಹಾಕಿದ್ರೇ ಎರಡು ಕಡೆಯೂ ಬೇಯಿಸ್ಬೋದು.
ನೀವು ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಈ ಥರ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ ಈವ್ನಿಂಗ್ ಸ್ನ್ಯಾಕ್ಸಾಗಿ. ನೋಡಿ, ನೀವು ಇಲ್ಲಾಂದ್ರೆ ಚಿಕನ್ನನ್ನು ಈ ಥರನೇ ಮಾಡಾಕ್ ಮಾಡಿ ತಿನ್ನಿಸ್ರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೇಲಂತೂ ನನ್ನ ಮಗಳಿಗೆ ತುಂಬ ಇಷ್ಟ, ಹಾಗಾಗಿ ನಾನು ಈ ಥರ ಮಾಡಿಕೊಡ್ತಾ ಇದ್ದೀನಿ. ನೀವು ನ್ಯಾಚುರಲಿಗೆ ಯಾವುದೇ ಥರ ಹೋಟೆಲ್ ರೆಸ್ಟೋರೆಂಟಿಗೆ ಏನು ಹೋಗೋದು ಬೇಕಾಗಿಲ್ಲ, ಮನೆಯಲ್ಲೇ ನೀವು ರೆಡಿ ಮಾಡಿ ತಿನ್ನಿಸ್ಬೋದು ಮಕ್ಕಳಿಗೆ. ನೋಡಿ, ಇದನ್ನು ಈ ಥರ ಆ್ಯಡ್ ಮಾಡ್ಬೇಕಾರೆ ನೋಡಿ ಸ್ಮೂತಾಗಿ ಹಾಕ್ಬೇಕ್ರಿ, ಇಲ್ಲ ಅಂತಂದರೆ ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಒಂದು ಹಾಕಿದ್ದೆ ಆಲ್ರೆಡಿ, ಅದು ಒಂದು ಬ್ರೇಕ್ ಆಗಿದೆ ನೋಡಿ. ನಾವು ನಾನ್ ಸ್ಟಿಕ್ ಕಡಾಯಿ ಆದರೂ ತೊಗೋಬೋದು, ಇಲ್ಲಾಂದರೆ ನಾನ್ ಸ್ಟಿಕ್ ದೋಸೆ ಹಂಚು ತೊಗೊಂಡಿರೋದು ನಾನು, ಅದರಲ್ಲೇ ನಾನು ಮಾಡ್ತಾಯಿರೋದು. ನೀವು ಬೇಕಾದರೆ ಕಬ್ಬಿಣದ್ದು ಕಬ್ಬಿಣದ್ದು ಹಂಚಿರುತ್ತಲ್ಲ, ಅದ್ರಲ್ಲಿ ಬೇಕಾದರೆ ಮಾಡಿರಿ, ಬೇರೆದ್ರಲ್ಲಿ ಅಂದರೆ ಬ್ರೇಕ್ ಆಗುತ್ತೆ. ಹಾಗಾಗಿ ಚೆನ್ನಾಗೆಲ್ಲ ಅಂಟ್ಕೊಳ್ಳುತ್ತೆ. ಹಾಗಾಗಿ ನೋಡಿ, ಎಣ್ಣೆ ಹಾಕಿದ್ದೀನಿ. ನೀವು ಬೇಕಾದ್ರೆ ತುಪ್ಪನೂ ಹಾಕ್ಬೋದು, ತುಪ್ಪ ಇಲ್ಲಾಂದರೆ ಬೆಣ್ಣೆನೂ ಹಾಕಿ ಮಾಡ್ತಾರೆ. ಅವೆರಡನ್ನೂ ಹಾಕಿ ನೀವು ಮಾಡಿ, ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ನೋಡಿ ಎಷ್ಟು ರುಚಿಯಾಗಿದೆ ಅಲ್ವಾ. ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.